ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ YouTube ಚಾನಲ್ Daily Doseಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇನ್ನು ನಾಲ್ಕೇ ದಿನದಲ್ಲಿ ಗಣೇಶ ಚತುರ್ಥಿ ಹಬ್ಬ ಇದೆ. ಈ ಹಬ್ಬದಂದು ನಮ್ಮ ಕಡೆ ಅಂದರೆ ಕರಾವಳಿ ಸೈಡಿನಲ್ಲಿ ಹೆಚ್ಚಿನವರು ಹಲಸಿನ ಎಲೆಯಲ್ಲಿ ಒಂದು ರೀತಿಯ ಇಡ್ಲಿಯನ್ನು ಮಾಡುತ್ತಾರೆ. ಈಗ ನೋಡಿ, ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇದುವೇ ಅದು. ಇದನ್ನು ಕೊಟ್ಟಿಗೆ ಕೂಡ ಅನ್ನುತ್ತಾರೆ. ಇದರ ಜೊತೆಯಲ್ಲಿ ತೆಂಗಿನಕಾಯಿಯ ಒಂದು ನೀರು ಚಟ್ನಿ ತುಂಬಾ ಸೂಪರಾಗಿರುತ್ತೆ. ಹಾಗೆಯೇ ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರೋ ದಯಮಾಡಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಈಗ ಈ ಇಡ್ಲಿಯನ್ನು ಹೇಗೆ ಮಾಡುವುದೆಂದು ನೋಡೋಣ ಬನ್ನಿ. ನಾನು ಇಲ್ಲಿ ಎರಡು ಗ್ಲಾಸ್, ಸಣ್ಣ ಗ್ಲಾಸಲ್ಲಿ ಎರಡು ಗ್ಲಾಸ್ ಆಗುವಷ್ಟು ಉದ್ದಿನ ಬೇಳೆಯನ್ನು ಬೆಳಿಗ್ಗೆ ನೆನೆಯಲು ಇಡುತ್ತಿದ್ದೇನೆ. ನಾವು ನಾಲ್ಕರಿಂದ ಐದು ಜನ ಇರುವ ಕಾರಣ ಸಣ್ಣ ಗ್ಲಾಸಿನಲ್ಲಿ ಎರಡು ಗ್ಲಾಸ್ ಉದ್ದಿನ ಬೇಳೆಯನ್ನು ತೆಗೆದುಕೊಂಡಿದ್ದೇನೆ. ಈಗ ಒಂದು ಗ್ಲಾಸ್ ಉದ್ದಿನ ಬೇಳೆಗೆ ಎರಡರಿಂದ ಎರಡು ಕಾಲು ಗ್ಲಾಸ್ ಆಗುವಷ್ಟು ಅಕ್ಕಿಯ ರವೆಯನ್ನು ತೆಗೆದುಕೊಂಡಿದ್ದೇನೆ. ಹಾಗಾಗಿ ನಾಲ್ಕೂವರೆ ಕಪ್ಪಷ್ಟು ಅಕ್ಕಿ ರವೆಯನ್ನು ಕೂಡ ನೆನೆಯಲು ಈಗಲೇ ಇಡುತ್ತಿದ್ದೇನೆ. ಬೇರೆ ಬೇರೆಯಾಗಿ ಇಡಬೇಕು. ಇದನ್ನು ಮೂರರಿಂದ ನಾಲ್ಕು ಗಂಟೆ ಆಗುವಷ್ಟು ನೆನೆಸಿದರೆ ಸಾಕಾಗುತ್ತದೆ. ನಮ್ಮ ಸೈಡಲ್ಲಿ ಕುಚ್ಚಲಕ್ಕಿ ಹಾಗೂ ಬೇರೆ ಬೆಳ್ತಿಗೆ ಅಕ್ಕಿಯನ್ನು ಉಪಯೋಗಿಸಿ ಇದನ್ನು ಮಾಡುತ್ತಾರೆ. ಆದರೆ ನಾನು ಇಲ್ಲಿ ನಿಮಗೆ ಸುಲಭವಾಗಿ ಇದನ್ನು ಹೇಗೆ ಮಾಡಬಹುದೆಂದು ಹೇಳಿಕೊಡ್ತಿದ್ದೇನೆ. ಅಕ್ಕಿ ರವವನ್ನು ಬೇಕಾದರೆ ಮನೆಯಲ್ಲೇ ಮಾಡಿಕೊಳ್ಳಬಹುದು, ಇಲ್ಲದಿದ್ದರೆ ಅಂಗಡಿಯಲ್ಲಿ ಇಡ್ಲಿ ರವೆ ಅಂತ ಸಿಗ್ತದಲ್ಲ, ಅದನ್ನು ತೆಗೆದುಕೊಂಡರೂ ಕೂಡ ಆಗುತ್ತದೆ. ಇದು ನೋಡಿ, ನಮ್ಮ ಮನೆ ಹತ್ತಿರ ಒಂದು ಹಲಸಿನ ಮರ ಇತ್ತು. ಅದರಿಂದ ನಾನು ಒಂದು ಹದಿನೈದು ಕೊಟ್ಟಿಗೆ ಆಗುವಷ್ಟು ಕೊಟ್ಟಿಗೆಗೆ ಬೇಕಾಗುವಷ್ಟು ಎಲೆಯನ್ನು ಕಿತ್ತುಕೊಂಡಿದ್ದೇನೆ. ಅದನ್ನು ಸ್ವಚ್ಛವಾಗಿ ತೊಳೆದುಕೊಳ್ಳಬೇಕು. ನಂತರ ಒಂದು ಒಣ ಬಟ್ಟೆಯಿಂದ, ಸ್ವಚ್ಛವಾದ ಬಟ್ಟೆಯಿಂದ ಒರೆಸಿಕೊಳ್ಳಬೇಕು. ಹಾಗೆಯೇ ಈ ಕೊಟ್ಟಿಗೆಯನ್ನು ಮಾಡಲು ಕಡ್ಡಿಗಳು ಬೇಕಾಗುತ್ತವೆ. ಅದನ್ನು ನಿಮ್ಮ ಮನೆ ಹತ್ತಿರ ತೆಂಗಿನ ಮರ ಇದ್ದರೆ ಅದರ ಗರಿಗಳಿಂದ ಹೀಗೆ ತಯಾರಿಸಿಕೊಳ್ಳಬೇಕು. ನಂತರ ಹಲಸಿನ ಎಲೆಯನ್ನು ಒಂದರ ಮೇಲೆ ಒಂದರಂತೆ ಹೀಗೆ ನೋಡಿ, ನಾನು ತೋರಿಸ್ತಾ ಇದ್ದೇನಲ್ಲ ಹಾಗೆ ಒಂದರ ಮೇಲೆ ಒಂದರಂತೆ ನಾಲ್ಕು ಎಲೆಗಳನ್ನು ಜೋಡಿಸಿ ನಂತರ ಮಧ್ಯದಲ್ಲಿ ಕಡ್ಡಿಯಿಂದ ಅದನ್ನು ಜೋಡಿಸಬೇಕು. ಫ್ರೆಂಡ್ಸ್, ನೀವು ಇಲ್ಲಿ ಯೋಚಿಸಬಹುದು, ಇಡ್ಲಿಯನ್ನು ಇಡ್ಲಿ ಪಾತ್ರೆಯಲ್ಲಿ ಮಾಡಬಹುದಲ್ಲ, ಹೀಗೆ ಹಲಸಿನ ಎಲೆಗಳನ್ನು ಕಿತ್ತು ಸುಮ್ಮನೆ ಯಾಕೆ ಕಷ್ಟಪಡುವುದು ಎಂದು. ಆದರೆ ಹಲಸಿನ ಎಲೆಯಲ್ಲಿ ನಮ್ಮ ಆರೋಗ್ಯಕ್ಕೆ ಬೇಕಾದ ಬಹಳಷ್ಟು ಅಂಶಗಳಿವೆ. ಹಾಗೆಯೇ ಇದು ಒಂದು ನ್ಯಾಚುರಲ್ ರ್ಯಾಪಿಂಗ್ ಮೆಟೀರಿಯಲ್ ಕೂಡ ಆಗಿದೆ. ಇಕ್ ಇಕೋ ಫ್ರೆಂಡ್ಲಿ ಅಂದರೆ ಪ್ರಕೃತಿಯಲ್ಲಿ ನಮಗೆ ಸುಲಭವಾಗಿ ದೊರೆಯುವ ಒಂದು ವಸ್ತುವಾಗಿದೆ. ಹಾಗೆಯೇ ಇದರಲ್ಲಿ ನಮ್ಮ ಜೀರ್ಣಕ್ರಿಯೆಗೆ ಸಹಕಾರಿಯಾಗುವ ಅಂಶ ಇದೆ ಎಂದು ನಮ್ಮ ಆಯುರ್ವೇದವು ಹೇಳುತ್ತದೆ.
ಅಲ್ಲದೆ ಹಲಸಿನ ಎಲೆಯು ವಿಟಮಿನ್ ಎ, ವಿಟಮಿನ್ ಸಿ ಹಾಗೂ ಆ್ಯಂಟಿ ಆಕ್ಸಿಡೆಂಟ್ಗಳಂತಹ ಅಂಶಗಳನ್ನು ಕೂಡ ಹೊಂದಿದೆ. ಇದು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅಲ್ಲದೆ ನಮ್ಮ ಚರ್ಮದ ಹಾಗೂ ಮೂಳೆಗಳ ಆರೋಗ್ಯವನ್ನು ಕೂಡ ವೃದ್ಧಿ ಮಾಡುತ್ತದೆ. ಈ ಹಲಸಿನ ಎಲೆಗಳು ಒಂದು ನ್ಯಾಚುರಲ್ ಆ್ಯಂಟಿ ಮೈಕ್ರೋಬಿಯಲ್ ಕೂಡ ಆಗಿದೆ ಎಂದು ಹೇಳುತ್ತಾರೆ. ಅಂದರೆ ಬ್ಯಾಕ್ಟೀರಿಯಾಗಳಿಂದ ನಮ್ಮ ದೇಹಕ್ಕೆ ಆಗುವಂತಹ ಹಾನಿಯನ್ನು ಕೂಡ ಈ ಹಲಸಿನ ಎಲೆಗಳು ತಡೆಯುತ್ತದೆ ಎಂದು ಕೂಡ ನಮ್ಮ ಆಯುರ್ವೇದವು ಹೇಳುತ್ತದೆ. ಇಷ್ಟೆಲ್ಲ ಆರೋಗ್ಯಕ್ಕೆ ಬೇಕಾದ ಅಂಶಗಳನ್ನು ಈ ಹಲಸಿನ ಎಲೆಗಳು ಹೊಂದಿವೆ. ಅಷ್ಟೇ ಅಲ್ಲದೆ ಹಲಸಿನ ಎಲೆಗಳು ಇಡ್ಲಿಗೆ ತನ್ನದೇ ಆದ ಒಂದು ಮೈಲ್ಡ್ ಫ್ಲೇವರನ್ನು ಕೊಡುತ್ತದೆ. ಹಲಸಿನ ಎಲೆಗಳು ಅರಶಿನ ಎಲೆಗಳಾಗೆ ತುಂಬ ಸ್ಟ್ರಾಂಗ್ ಆಗಿರುವುದಿಲ್ಲ. ಇದು ಇಡ್ಲಿಗೆ ಒಂದು ಮೈಲ್ಡ್ ಫ್ಲೇವರನ್ನು ಕೊಡುತ್ತದೆ. ಇದು ನಮ್ಮ ಹಿರಿಯರು ಅನುಸರಿಸಿಕೊಂಡು ಬಂದಂತಹ ಪದ್ಧತಿಯು ಕೂಡ ಹೌದು. ಹಾಗಾಗಿ ಇದು ಒಂದು ಕಲ್ಚರಲ್ ರಿಚ್ನೆಸ್ಸನ್ನು ಕೂಡ ಹೊಂದಿದೆ ಎಂದು ಹೇಳಲು ಇಷ್ಟಪಡುತ್ತೇನೆ. ನೋಡಿ ಫ್ರೆಂಡ್ಸ್, ಹೀಗೆ ನಾಲ್ಕು ಕಡೆಗಳಿಂದ ಎಲೆಗಳನ್ನು ಚೆನ್ನಾಗಿ ಜೋಡಿಸಿ ಕಡ್ಡಿಯನ್ನು ಚುಚ್ಚಿಕೊಂಡರೆ ಕೊಟ್ಟಿಗೆಯು ತಯಾರಾಗುತ್ತದೆ. ನೋಡಿ, ನನ್ನ ಒಂದು ಕೊಟ್ಟಿಗೆಯು ತಯಾರಾಗಿದೆ. ಇದನ್ನು ಮಾಡಲು ನೀವೇನು ತುಂಬ ಕಷ್ಟಪಡಬೇಕಾಗಿಲ್ಲ, ಒಂದು ಮಾಡಿದರೆ ಸುಲಭವಾಗಿ ತಿಳಿಯುತ್ತದೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಸುಮಾರು ಹತ್ತರಿಂದ ಹದಿನೈದು ಕೊಟ್ಟಿಗೆಗಳನ್ನು ಮಾಡಿ ಇಟ್ಟುಕೊಂಡಿದ್ದೇನೆ. ಈಗ ಉದ್ದಿನಬೇಳೆಯನ್ನು ನೆನೆಸಿ ಸುಮಾರು ಮೂರರಿಂದ ನಾಲ್ಕು ಗಂಟೆಗಳು ಆಗಿದೆ. ಹಾಗಾಗಿ ನಾನು ಉದ್ದಿನಬೇಳೆಯನ್ನು ಮಿಕ್ಸಿಗೆ ಹಾಕಿಕೊಂಡು ಅದನ್ನು ನೆನೆಸಿದಂತಹ ಅಕ್ಕಿಯ ರವೆಗೆ ಮಿಕ್ಸ್ ಮಾಡಿಕೊಳ್ಳುತ್ತಿದ್ದೇನೆ. ನೋಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾವಾಗಲೂ ಇಡ್ಲಿ ಮಾಡುವಾಗ ಇಡ್ಲಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಎಷ್ಟಿರುತ್ತದೋ ಅದೇ ಕನ್ಸಿಸ್ಟೆನ್ಸಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ, ಹೀಗೆ ಕೈಯಿಂದ ಮಿಕ್ಸ್ ಮಾಡಿದರೆ ಒಳ್ಳೆಯದು. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಪ್ಲೇಟನ್ನು ಮುಚ್ಚಿ ರಾತ್ರಿ ಇಡೀ ಅದನ್ನು ನೆನೆಯಲು ಬಿಡಬೇಕು. ಈಗ ಈ ಹಲಸಿನೆಲೆಯ ಕೊಟ್ಟಿಗೆಗೆ ಒಂದು ಸೂಪರಾದ ತೆಂಗಿನಕಾಯಿಯ ನೀರು ಚಟ್ನಿಯನ್ನು ಮಾಡುತ್ತಿದ್ದೇನೆ. ಇದನ್ನು ಮಾಡಲು ನಾನು ಇಲ್ಲಿ ಒಂದು ಸಣ್ಣ ತೆಂಗಿನಕಾಯಿಯ ತುರಿ, ಖಾರಕ್ಕೆ ಬೇಕಾಗುವಷ್ಟು ಮೂರರಿಂದ ನಾಲ್ಕು ಹಸಿಮೆಣಸಿನಕಾಯಿ, ಒಂದು ಈರುಳ್ಳಿಯನ್ನು ಹಾಕುತ್ತಿದ್ದೇನೆ, ಹಾಗೂ ಸ್ವಲ್ಪ ಹುಣಸೆಹಣ್ಣು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸಿಯನ್ನು ಮಾಡಿ ಅದಕ್ಕೆ ಒಂದು ಒಗ್ಗರಣೆಯನ್ನು ಕೂಡ ಹಾಕಿದ್ದೇನೆ. ಒಗ್ಗರಣೆಗೆ ಏನಿಲ್ಲ, ಸಾಸಿವೆ, ಜೀರಿಗೆ ಹಾಗೂ ಕರಿಬೇವಿನ ಸೊಪ್ಪನ್ನು ಹಾಗೂ ಒಂದೆರಡು ಬೆಳ್ಳುಳ್ಳಿ ಎಸಳನ್ನು ಹಾಕಿದ್ದೇನೆ. ಇದು ನೋಡಿ ನಮ್ಮ ಸೈಡು ಇಡ್ಲಿ ಮಾಡುವ ಪಾತ್ರೆ. ಇಡ್ಲಿ ಪಾತ್ರೆಗೆ ನೀರು ಹಾಕಿ ನೀರನ್ನು ಕುದಿಯಲು ಬಿಡಬೇಕು.
ಇದು ನೋಡಿ, ನಿನ್ನೆ ರಾತ್ರಿ ಕಲಸಿಟ್ಟ ಇಡ್ಲಿ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಈಗ ಒಂದೊಂದೇ ಕೊಟ್ಟಿಗೆಯನ್ನು, ಹಲಸಿನ ಎಲೆಯ ಕೊಟ್ಟಿಗೆಯನ್ನು ತೆಗೆದುಕೊಂಡು ಅದರಲ್ಲಿ ಒಂದು ಅರ್ಧಕ್ಕಿಂತ ಜಾಸ್ತಿ ಆಗುವಷ್ಟು ಈ ಹಿಟ್ಟನ್ನು ಹಾಕಿ ಬೇಯಲು ಇಡಬೇಕು. ಒಂದು ವೇಳೆ ಕೊಟ್ಟಿಗೆಯ ಬಾಯಿ ಸಣ್ಣಗಿದ್ದರೆ ಹೀಗೆ ಹಲಸಿನ ಎಲೆಯನ್ನು ಹಿಂದಕ್ಕೆ ಮಡಚಿಕೊಂಡ್ರೆ ಅದರ ಬಾಯಿ ಅಗಲಾಗುತ್ತದೆ. ಹೀಗೆ ನೋಡಿ, ಒಂದರಿಂದ ಒಂದೂವರೆ ಅಥವಾ ಎರಡು ಸೌಟಾಗುವಷ್ಟು ಹಿಟ್ಟನ್ನು ಹಾಕಿ, ತುಂಬ ಹಾಕಬಾರದು. ಹೀಗೆ ನೋಡಿ, ಒಂದೊಂದೇ ಹಲಸಿನ ಎಲೆಯ ಕೊಟ್ಟಿಗೆಯನ್ನು ತೆಗೆದುಕೊಂಡು ಅದರಲ್ಲಿ ಅರ್ಧಕ್ಕಿಂತ ಜಾಸ್ತಿ ಆಗುವಷ್ಟು ಹಿಟ್ಟನ್ನು ತುಂಬಿ ಮೊದಲೇ ಬಿಸಿ ಮಾಡಿದ ಇಡ್ಲಿ ಪಾತ್ರೆಯಲ್ಲಿ ಅದನ್ನು ಬೇಯಲು ಇಡಬೇಕು. ನೋಡಿ, ನಾನು ಇಲ್ಲಿ ಮೊದಲೇ ಇಡ್ಲಿ ಪಾತ್ರೆಗೆ ನೀರನ್ನು ತುಂಬಿ ಅದನ್ನು ಕುದಿಯಲು ಇಟ್ಟಿದ್ದೆ. ಹೀಗೆ ಒಂದೊಂದೇ ಕೊಟ್ಟಿಗೆಯನ್ನು ತೆಗೆದುಕೊಂಡು ಹಿಟ್ಟನ್ನು ತುಂಬಿ ಬೇಯಲು ಇಡಬೇಕು. ನನ್ನ ಈ ಇಡ್ಲಿ ಪಾತ್ರೆಯಲ್ಲಿ ಒಂದು ಸಲಕ್ಕೆ ಸುಮಾರು ಹತ್ತರಿಂದ ಹನ್ನೆರಡು ಆಗುವಷ್ಟು ಕೊಟ್ಟಿಗೆಯನ್ನು ಇಡಬಹುದು. ಒಂದು ವೇಳೆ ಮನೆಯಲ್ಲಿ ಜಾಸ್ತಿ ಜನ ಇದ್ದರೆ ನೀವು ಎರಡೆರಡು ಸಲ ಬೇಯಿಸಬೇಕಾಗುತ್ತದೆ. ಇದನ್ನು ಒಂದು ಸಲಕ್ಕೆ ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಜಾಸ್ತಿ ಉರಿಯಲ್ಲಿ ಚೆನ್ನಾಗಿ ಬೇಯಿಸಬೇಕು. ಈಗ ನೋಡಿ, ನಾನು ಬೇಯಲಿಕ್ಕಿಟ್ಟು ಇಪ್ಪತ್ತು ನಿಮಿಷ ಆಗಿದೆ. ನನ್ನ ಕೊಟ್ಟಿಗೆಯು ಬೆಂದು ರೆಡಿಯಾಗಿದೆ. ಒಂದನ್ನು ತೆಗೆದು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಕಡ್ಡಿಯನ್ನು ದಯಮಾಡಿ ನೋಡಿಕೊಂಡು ತೆಗೀರಿ. ಈಗ ನೋಡಿ, ಕೊಟ್ಟಿಗೆ ಬೆಂದು ರೆಡಿಯಾಗಿದೆ. ಇದರ ಮೇಲೆ ತಿಳಿಯಾದ ತೆಂಗಿನಕಾಯಿಯ ಚಟ್ನಿ ತುಂಬಾ ಸೂಪರ್ ಆಗಿರುತ್ತದೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ, ದಯಮಾಡಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಎಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲರಿಗೂ ವಂದನೆಗಳು. Thank you.